ನೀ ಹಾಂಗ ನೋಡಬ್ಯಾಡ.
ಅವ್ರನ್ನ ಸೇವ್ ಮಾಡೋಕ್ಕೆ ಹೋದಾಗ ಮಂಕಿ ನನ್ನ ಮೇಲೆ ಬಂದು ಕುತ್ಕೊಂತು. ಆ ಮಂಕಿ ಜೊತೆ ಒಂದು ಸೆಲ್ಫಿ ವಿಡಿಯೋ ತಗೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡು ಅಂತ ಹೇಳ್ತಾ ಕಾಮಿಡಿ ಮಾಡಿಕೊಂಡು ಅಲ್ಲಿಂದ ಹೊರಟೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
How's your trip, ma'am?
Nice.
Don't put in YouTube. Why, sir? How's your trip, ma'am? Star Kannada facts. Shivagange ಬೆಟ್ಟಕ್ಕೆ ಟ್ರಿಪ್ ಬಂದಿದ್ದೀವಿ. ಆ ಟ್ರಿಪ್ಪಲ್ಲಿ ವಿತೌಟ್ ಡ್ರಿಂಕ್ ಅಂದರೆ ಏನು ವಾಟರು ಜ್ಯೂಸ್ ಏನು ಕುಡಿದಿತ್ತು ಬೆಟ್ಟ ತುದಿ ಹತ್ತಬೇಕು ಅಂತೇಳಿ ನಾವು ಮೂರು ಜನ challange ಹಾಕೊಂಡಿದ್ದೀವಿ. ನೋಡುತ್ತಾ ಏನಂತ ಗೊತ್ತಿಲ್ಲ, ಸ್ವಲ್ಪ ದೂರ ಹತ್ತು ಬಂದಿದ್ದೀವಿ ಆಲ್ರೆಡಿ. ವೀಡಿಯೋ ಫುಟೇಜ್ ಎಲ್ಲ ತೋರಿಸ್ತಾರೆ ಹಂಗೆ. ಈ ಚಾಲೆಂಜ್ನ ಕಂಪ್ಲೀಟ್ ಮಾಡ್ತೀವಿಲ್ಲ ಅನ್ನೋದಕ್ಕೆ ವೀಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ವಾಯ್ಸ್ ಎಲ್ಲ ಆಮೇಲೆ ಕೊಡೋದು.
ಓಡ ಓಡತ್ತಾನ ಓಡತ್ತಾನ.
ಹಾಂ, ಓಡತ್ತದೆಲ್ಲ ಸಿಂಗ್ ಬೇಡ, ಹ್ಞೂ ತುಂಬ ಹತ್ಬೇಕು, ಇದೇ ಇಷ್ಟ ಅಲ್ಲ.
ಅಲ್ಲಿ ತುಂಬ ಸ್ಟೆಪ್ಸ್ಗಳಿದ್ದು, ಸ್ಟೆಪ್ಸ್ಗಳಲ್ಲೇ ಪ್ರತಿ ಸ್ಟೆಪ್ಸ್ ಮೇಲೂ ಕೆತ್ತನೆಗಳನ್ನು ಮಾಡಿದ್ರು. ಅದನ್ನೆಲ್ಲ ನೋಡ್ಕೊತ ಮುಂದೆ ಹೋಗ್ತಾ ಬಂದ್ವಿ.
ಯಾವುದೇ ಇದು? ಏನಾಯ್ತು ಬೆಟ್ಟದ ಹೆಸರು? ಹಾಂ, ಶಿವಗಂಗೆ. ಯಪ್ಪ ದೇವ್ರೆ, ವಾಯ್ಸ್ ಆಮೇಲೆ ಕೊಟ್ಟರೆ ಆಯ್ತು ಕಣ, ವೀಡಿಯೋ ನೋಡ್ಕೊಂಡು ಹೋದ್ರೆ ಆಯ್ತು. ಬ್ರೀದಿಂಗ್ ಸೌಂಡ್ ಸಿಕ್ಕಾಪಟ್ಟೆ ಬರುತ್ತೆ.
ಹಾಗೆ ದಾರಿ ಮಿಸ್ಸಾಗಿ ಬೇರೆ ಕಡೆ ಹೋಗ್ಬಿಟ್ವಿ. ಬಟ್ ಏನು ದಾರಿ ಮಿಸ್ ಆದರೂ ಕೂಡ ವರ್ತ್ it ಅನಿಸ್ತು. ಯಾಕೆಂದರೆ ಯಾವುದೋ ಟೆಂಪಲ್ ಒಳಗೆ ಹೋಗಿದ್ವಿ, ಅಲ್ಲಿ ದರ್ಶನ ತಗೊಂಡು. ಬಟ್ ಒಂದು ಮಿಸ್ಟೇಕ್ ಏನಾಗಿತ್ತು ಅಂದರೆ ದಾರಿ ಮಿಸ್ ಆದ ಯಾವುದೋ ಟೆನ್ಷನಲ್ಲಿ ಸ್ಲಿಪ್ಪರ್ ಹಾಕ್ಕೊಂಡೆ ಒಳಗೆ ಹೋಗ್ಬಿಟ್ವಿ.
ದೇವಸ್ಥಾನ ಒಳಗೆ ಚಪ್ಪಲಾಗ ಓಡ್ತೀಯ ನನಗೆ.
ಎಲ್ಲ ಸ್ಲಿಪ್ಪರ್ ಹಾಕೊಂಡು ಹೋಗ್ತಿದ್ರು ಬಿಡ.
ಯಾರು ಸಾಕು ಸಾವು.
ತಪ್ಪಾಯ್ತು ದೇವ್ರೆ, ನನ್ನ ಯಾವುದೇ ಸಿಟ್ಟು ನನ್ನ ಮೇಲೆ ಬೇಕಾದ್ರೆ ತೋರಿಸ್ಕೊ, ಯೂಟ್ಯೂಬ್ ಮೀಡಿಯಾ ಮೇಲೆ ತೋರಿಸ್ಕೊಬೇಡ, ವ್ಯೂಸ್ ಆಗಲಿ ವೀಡಿಯೋಗೆ.
ಇಲ್ಲೂ ದೇವಸ್ಥಾನ ಈ ಥರ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಎಷ್ಟೊಂದು ನಾಗ ದೇವತೆಗಳು. ಹೊಸ
ಟ್ಯಾಬ್ಲೆಟ್.
ಅಲ್ಲಿ ಜನ ಬರ. ಆಯ್ತಾ ಸರಿ ಸರಿ, ಅಲ್ಲಿ ನಾವು ಓಪನ್ ಫಸ್ಟ್ ಇಂಡ ಇದು. ಏ ಬರ್ತಾ ನಾ ಈಸಿ ಹತ್ತೋಗ್ಬೋದು, ನಾವು ನಾವು ಹತ್ತೋಬೋದು, ಅವ್ರಿಗೆ ಕಷ್ಟ ಅಷ್ಟೇ. ಸಿಕ್ಕಾಪಟ್ಟೆ ಜಾರ್ತದೆ ಸ್ಲಿಪ್ಪರ್.
ಸೈಡ್ ಹೋಗೋದ, ಏಯ್ ಬರ್ಬೇಡ ವಿನಿ, ಅಲ್ಲೇರ. Oh my god, oh my god, ಗಾಳಿ ಏನೋ ಇದು ಇಲ್ಲೇ ಹೆಂಗಿದೆ. ಇಲ್ಲೇನೋ ಬರ್ದಿದ್ದಾರೆ, ಏನು ಬರ್ದಿರ ಅಂತ ದೇವ್ರನ್ನೇ ಅರ್ಥ ಆಗ್ತಾ ಇಲ್ಲ. ಇಲ್ಲ ಹಿಂಗೆ ನೋಡೋಣ, ಅದಕ್ಕೆ ಇನ್ನು ನೋಡ್ಬೇಕು. ಮೇಲೆ ಇಲ್ಲ ಇದೆ ನೋಡು. ನೋಡ ಬಾ. ಹಾಂ, ವಿತೌಟ್ ಡ್ರಿಂಕ್ challange. ಪೂಜೆ ನಡೀತಾ ಇದೆ, ವಾಯ್ಸ್ ಅಂತೂ ಕೇಳಿಸ್ತಿದೆ ಗೈಸ್.
ಫ್ರೆಂಡ್ಸ್, ಇಲ್ಲಿಂದ ನಮಗೆ ವಾನರ ಸೈನ್ಯ ಅಂದರೆ ಮಂಗಗಳ ಕಾಟ ಸ್ಟಾರ್ಟ್ ಆಯಿತು. ತುಂಬ ಜನಕ್ಕೆ ಕಾಟ ಕೊಟ್ಟು ಮುಂದೆ ಹೋಗೋಕ್ಕೆ ಕೊಡ್ತಾ ಇರಲಿಲ್ಲ. ಯಾಕೆಂದರೆ ಟೂರಿಸ್ಟ್ ಬರುವಂಥವ್ರು ಅವರಿಗೆ ಅಂದರೆ ಮಂಗಗಳಿಗೆ ತಿಂಡಿ ಎಲ್ಲ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿರ್ತಾರಲ್ಲ, ಹಾಗಾಗಿ ಎಲ್ಲ ಅಟ್ಯಾಕ್ ಮಾಡ್ತಾಯಿದ್ದು. ಅದನ್ನೆಲ್ಲ ನೋಡ್ಕೊತಾ ನಾವು ಬ್ರೇವಾಗಿ ಹೋಗ್ತಾಯಿದ್ವಿ, ಯಾವುದೇ ಥರ ಫಿಯರ್ ಇಲ್ಲಿತ್ತು, ಏನೂ ಆಗಿಲ್ಲ. ಈ ಥರ ಜರ್ನಿ ಸಾಗ್ತಾ ಇತ್ತು.
ಫ್ರೆಂಡ್ಸ್, ನಮ್ಮ ವಾಯ್ಸ್ ಕೇಳ್ತಾ ಇರ್ಬೋದು ಯಾವ ರೇಂಜಿಗೆ ಟಯರ್ಡ್ ಆಗ್ತಾಯಿದೆ ಅಂತೇಳಿ. ಆದರೂ ನನಗೇನು ಅನ್ಸಿದ್ದು ಅಂದರೆ, ಅಲ್ಲ ಅವರು ಅಜ್ಜ ಈ ಬೆಟ್ಟನ ದೇವ್ರ ಮೇಲೆ ಭಕ್ತಿಯಿಂದ ಒಂದು ಜಲ್ ಹುರ್ಕೊಂಡು ನಡೀತಾಯಿದ್ರು. ಅದರ ಮುಂದೆ ನಾವು ಈ ಮಾಡ್ತಾಯಿರೋ ವಿತೌಟ್ ವಾಟರಿಂಗ್ challange ಯಾವ ಲೆಕ್ಕಕ್ಕೂ ಇಲ್ಲ friends. Long way to go guys.
ಎಲ್ಲ ಹೋದ ಫ್ರೆಂಡ್ಸ್ ನೋಡಿ,
ಇಲ್ಲೆಲ್ಲ ಹೆಂಗೆ ಒಂದು ಕಟ್ಟಿದ್ರು ಗುರು.
ಲವರ್ಗಳ ಕೆತ್ತನೆಗಳು, ಶಾಸನಗಳು, ಶಿಲಾ ಶಾಸನಗಳು ಎಲ್ಲ ಇವೆ. ನೀನು ಮಾಡ್ಬೇಡವಾ, ಅವ್ರು ಕಟ್ಟಿಸಿದವರು ಅವ್ರ ಹೆಸರು ಬರ್ಕೊಂಡಿಲ್ಲ, ನೀನೇನೋ ಇಂದ. ಓ
ಇದೆ ಅಂತ ಪೈಪ್ ಮಾಡು.
ಮೇ ಬಿ ವಾಟರ್ ಸಪ್ಲೈ ಅನ್ಸುತ್ತೆ ಕಣ. ಇಲ್ಲ ಸ್ಟಾಪ್ ಇಲ್ಲಿಗೆ.
ಏನೋ ಕೇಬಲ್.
ಏಯ್ ಹೋಗ್ಬೋದಾ?
ಗಂಗಾ ಪರಮೇಶ್ವರಿ ದೇವಸ್ಥಾನ.
ಏನಿದೆ ಒಳಗಡೆ?
ನೀರು ಏ ಹೋಗ್ಬೇಡ, ನೀರು ಬರ್ತದೆ ತಾನೆ?
ಬೇರೆ ಫ್ರೆಂಡ್ಸ್, ಒಡ ಮಿರಾಕ.
ನೀರಿದೆಯಾ?
ಎಸ್,
ಆ ನೀರು ಬಂದು ಬೀಳ್ತಿರುತ್ತೆ
ಏ ನೀರು ಸಪ್ಲೈ ಸ್ಟಾರ್ ಚೆನ್ನಾಗಿದೆ ಕಣ.
ಖರ್ಚದ.
ನೀವ ನೋಡಿ, ಫಿಶ್ಗಳು ಫಿಶ್ಗಳು ಇದೆ. ಹಾಂ ನೋಡಿ, ಮುಂದೆ ಮುಂದೆ ನೋಡಿ ವಿನಿ. ಹಾಂ ಬಾ ವಿನಿ, ಟಾರ್ಚ್ ನೋಡು. ಇದು ಕೂಡ ಕಲುಷಿತ ಆಗಿದೆ ಗೈಸ್. ಇಲ್ಲೂ ಕೂಡ ಪ್ಲಾಸ್ಟಿಕ್ ಹಾಕಿದ್ದಾರೆ, ನೀವು ನೋಡ್ಬೋದು. ಸಿ ಗೈಸ್, ನೋಡಪ್ಪ ಒಂದು ಫೋಟೋ ಹಾಕೊಳ್ಳ, ಚೆನ್ನಾಗಿದೆ.
ಅಲ್ಲಿ ಹೋಗ್ಲೇಬೇಕು ಆಮೇಲೆ.
ಎಲ್ಲಿ ಹೇಳು
ಇಲ್ಲೇ ಆಯ್ತಲ್ಲ ಎಲ್ಲಿ
ಅಲ್ವಾ? ಹೋಗ್ಲೇಬೇಕದೇ, ಮಿಸ್ ಆಯಿತು ಫ್ರೆಂಡ್ಸ್. ಇದೊಂದು ಪ್ಲೇಸ್ ಮಿಸ್ ಮಾಡ್ಕೊ ಬಂದಿದ್ದೀವಿ, ವಾಪಸ್ ಬರೋಕನ್ನೇ ಕವರು. ಫ್ರೆಂಡ್ಸ್, ದೇವರಣ್ಣ ಈಗ ಮಾತಾಡೋ ನಿಮ್ಗೆ ಏನೂ ಅರ್ಥ ಆಗಲ್ಲ, ವಾಯ್ಸ್ ಆಮೇಲೆ ಕೊಡ್ತೀನಿ. ಗೈಸ್, ನನ್ನ ಸ್ಲಿಪ್ಪರ ಪಜಿತಿ. ಹಿಂದೆ ನೋಡಿದ್ರೆ ನಮ್ಗಿಂತ ಏಜ್ ಆದವ್ರು ಹತ್ತಾರ ನೋಡಿ, ಸ್ಫೂರ್ತಿ ತಗೊಂಡು ಒಂದೇ ಒಂದು ತುಟ್ಟು ನೀರು ಬೇಡ ಅಂತ ಹೇಳಿ ಹತ್ತಾ ಇದ್ರೆ ಈ ನನ್ನ ಮಕ್ಕಳು ನೋಡಿ ಫ್ರೆಂಡ್ಸ್, ನನ್ನನ್ನೇ ಟ್ರೋಲ್ ಮಾಡಕ್ಕೆ ನೀರು ಕುಡಿಬಾರ್ದಂತಾನೆ ಹತ್ತಾರೆ. ಹಾಂ ಅದೇ ಹಂಗಾರೆ ಏನೋ ಅಂದ್ರದ.
ಹಾಂ, ಬರ್ತದ ಫೋಟೋ ತಕ್ಕ. ಈಗ ಎದೆ ಮೇಲೆ ನಡ್ದಂಗೆ ನಡಿಬೇಕು ಗೈಸ್. ಫ್ರೆಂಡ್ಸ್, ಈಗ ಹತ್ಬೇಕು. ಮ್ಯಾಕ್ಸಿಮಮ್ ಅಂದರೆ ಒನ್ ಏಯ್ಟಿ ನೈಂಟಿ ಡಿಗ್ರಿ, ಸ್ವಲ್ಪ ಒಂದು ಸೆವೆಂಟಿ ಡಿಗ್ರಿ ಇದೆ, ಅದನ್ನು ಹತ್ತಬೇಕು. ಸೇಮ್ ನಮ್ಮ ಕಡೆ ಎದೆ ಮೇಲೆ ನಡ್ದಂಗೆ ಅಂತ ಅಂತಾರೆ, ಅದೇ ರೀತಿ guys. Bro, how's your trip?
All good.
How's your trip, ma'am?
Very small.
Sir, how's your trip?
Yeah, it was good. <laughs> Don't put in YouTube.
Why sir? How's your trip, bro? Awesome, bro. How's your trip, ma'am?
Nice.
ನಾನೀಗ ಆಲ್ಮೋಸ್ಟ್ ಡನ್ ಆಗಿದ್ದೀನಿ, ನಾನು ಸ್ವಲ್ಪ ಇದೆ ಅಷ್ಟೇ. ಈಗ ಇಲ್ಲಿಂದ ವ್ಯೂ ಹೇಗೆ ಕಾಣಿಸ್ತದೆ ಅಂತ ತೋರಿಸ್ತೀನಿ ಜಸ್ಟ್ ನೋಡಿ ಫ್ರೆಂಡ್ಸ್. ವ್ಯೂ ಹೇಗಿದೆ ನೋಡಿ ಫ್ರೆಂಡ್ಸ್. ಇನ್ನು ಟಾಪಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ. ಲೈಟಾಗಿ ಗಾಳಿ ಬೀಸ್ತಾ ಇದೆ. How's your trip?
Fine, bro. It was very good actually. It was very nice. Nice.
Thank you bro.
ಹಾಗೆ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಒಂದು ಬೆಟ್ಟದ ತುದಿಯಲ್ಲಿ ಒಂದು ಅಂದರೆ ನಂದಿ ವಿಗ್ರಹ ಇತ್ತು. ಅದಕ್ಕೆ ಒಂದಿಷ್ಟು ಜನ ಸಿಸ್ಟರ್ಸ್ ಏನು ಮಾಡಿದರು, ಅಲ್ಲಿ ಹತ್ತಿ ಹೋಗಿ ನಮಸ್ಕಾರ ಅಂದರೆ ದರ್ಶನ ಪಡೆಯೋದಕ್ಕೆ ಅಂತ ಹೋಗಿದ್ರು. ಅಲ್ಲಿ ಏನಾಗಿದೆ ಅಂದರೆ ಅವ್ರ ಮೇಲೆ ಮಂಕಿ ಅಟ್ಯಾಕ್ ಮಾಡಿಬಿಟ್ಟಿದೆ, ಬ್ಯಾಗ್ ಇದೆ ಅಂತೇಳಿ ಅವ್ರ ಕೈಯಲ್ಲಿ ಕೆಳಗೆ ಇಳಿಯೋದಕ್ಕೆ ಕೊಡ್ತಾ ಇರಲಿಲ್ಲ. ಅವರು ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಕರೆದ್ರು. ಸರಿ ಹೋದೆ, ಹೋಗಿ ಅವರಿಗೆಲ್ಲ ಹೆಲ್ಪ್ ಮಾಡೋಕ್ಕೆ ಅಂತೇಳಿ ಅವ್ರನ್ನ ಒಂದಿಷ್ಟು ಜನ ಇಳಿಸ್ದೆ. ಇಬ್ಬರು ಅಲ್ಲೇ ದರ್ಶನ ಮಾಡ್ತಾಯಿದ್ರು. ಅದೇ ಟೈಮ್ಗೆ ಒಂದು ಮಂಕಿ ಬಂದು ಹಿಂದ್ಗಡೆಯಿಂದ ನೋಡಿ ಬಂದು ಹಿಂದ್ಗಡೆ ಏನು ಮಾಡ್ಬಿಡುತ್ತೆ, ನನ್ನ ಬೆನ್ನ ಮೇಲೆ ಕುತ್ಕೊಳ್ಳುತ್ತೆ. ನೋಡ್ತಾ ಇರಿ ಇಲ್ಲಿ. ಹಾಗೆ ಬೆನ್ನ ಮೇಲೆ ಕುತ್ಕೊಂಡ ತಕ್ಷಣ ನಾನು ಅದೇ ಸಿಚುವೇಶನ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಸೆಲ್ಫಿನ ಆನ್ ಮಾಡಿದೆ. ವೀಡಿಯೋ ಆನ್ ಮಾಡಿಕೊಂಡು ಆ ಸೆಲ್ಫಿನ ಇಲ್ಲಿ ಹಾಕ್ತೀನಿ ಮುಂದೆ ನೋಡಿ. ಸೇಮ್ ಅದ್ರ ಜೊತೆನೇ ಒಂದು ಸೆಲ್ಫಿ ತಗೊಂಡು ಹಾಗೆ ಅಲ್ಲಿ ಅವ್ರ ಜೊತೆಗೆ ಒಂದು ಮತ್ತೊಂದು ಸೈಡಿಂದ ಬನ್ನಿ, ನಾನು ಈ ಕಡೆ ಇರ್ತೀನಿ ಅಂತ ಹೇಳಿ ಅದನ್ನು ಬೆನ್ನ ಮೇಲೆ ಕೂರಿಸ್ಕೊಂಡೆ. ಇಲ್ಲಿ ನೋಡ್ಬೋದು ನೀವು ಸೆಲ್ಫಿ ವೀಡಿಯೋನ ಅಪ್ ಹಾಕಿದ್ದೀನಿ. ಅದೇ ರೀತಿ ಒಂದು ಸೆಲ್ಫಿ ವೀಡಿಯೋ ತೊಗೊಂಡೆ. ಆ ಸೆಲ್ಫಿ ವೀಡಿಯೋ ನಾನು ತೊಗೊಳ್ಳೋ ತನಕ ಅವರು ದರ್ಶನ ತೊಗೊತಾನೇ ಇದ್ದರು. ಅವರು ಅಲ್ಲಿ ಏನೋ ದೇವ್ರ ಹತ್ರ ಕೈ ಮುಕ್ಕೊಂಡು ಏನೋ ಬಿಡ್ತಾಯಿದ್ರು. ನಾನು ಹಾಗೆ ಅದನ್ನು ಭುಜದ ಮೇಲೆ ಕೂರಿಸ್ಕೊಂಡು ಅಲ್ಲಿದ್ದೆ. ಅಷ್ಟೊತ್ತಿಗೆ ಅವರು ಬಂದರು. ಅವ್ರನ್ನ ಅಲ್ಲಿಂದ ಇಳಿಸ್ಬಿಟ್ಟು
ಚೀಸ್ ಮಾಡಕ್ಕೆ
ಅವ್ರು ಹಾಗೆ ಇಳಿತಾಯಿದ್ರು. ಆ ಮಂಕಿ ನನ್ನ ಭುಜದ ಮೇಲೆ ಕುತ್ಕೊಂಡು ಹಾಯಾಗಿ ಪೀಸ್ಫುಲ್ಲಾಗಿ ಕುತ್ಕೊಂಡಿತ್ತು. ನಾನು ಅದ್ರ ಜೊತೆಗೆ ಸ್ವಲ್ಪ ಕಾಮಿಡಿ ಮಾಡ್ಕೊತ ಅಷ್ಟೊತ್ತಿಗೆ ನನ್ನ ಹ್ಯಾಟ್ ಅದು ತಗೊಳ್ಳೋಕೆ ನೋಡ್ತು. ಸೊ ಹ್ಯಾಟ್ನ ಹಾಗೆ ಹಿಡ್ಕೊಂಡೆ. ಸ್ವಲ್ಪ ಇಳೀಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅವರು ಸ್ವಲ್ಪ ಕೆಳಗೆ ಹೋಗ್ತಾ ಇದ್ದಂಗೆ ಅದನ್ನು ಹಾಗೆ ಒಂದು ಸೆಲ್ಫಿ ತೊಗೊಂಡು ಅವ್ರು ಅದನ್ನು ಅಲ್ಲಿಗೆ ಮಂಗನ ಅದನ್ನೇನೋ ಏನೋ ಮಾಡಿ ಒಟ್ಟಿನಲ್ಲಿ ಅದನ್ನ ನನ್ನ ಭುಜದ ಮೇಲಿಂದ ಇಳಿಯೋಕೆ ಮಾಡಿದೆ. ಹಾಗೆ ಹಾಗೆ ನಾನು ಹೋಗ್ಬಿಟ್ಟು ದರ್ಶನ ತೊಗೊಳೋಣ ಅಂತೇಳಿ ಹೋಗ್ಬಿಟ್ಟು ಅಲ್ಲಿ ದರ್ಶನ ತೊಗೊಂಡು, ಬಟ್ ಏನು ಮಾಡೋದು, ಸ್ಲಿಪ್ಪರ್ ಹಾಕ್ಕೊಂಡೆ ಹತ್ಬಿಟ್ಟೆ.
ಅಲ್ಲೋಗ್ಬೇಡ, ಇಲ್ಲೋಗ ಫಸ್ಟ್, ಇಲ್ಲೋಗ.
ಯಾವುದೋ ಟೆನ್ಷನಲ್ಲಿ ಅಂದರೆ ಯಾವುದೋ ಯೋಚನೆ ಎಲ್ಲ ಕಡೆನೂ ಹಾಗೆ ಆಗ್ತಾಯಿದೆ.
ರಿವರ್ಸ್ ಶಿಪ್ ಅಲ್ವೇ ಪ್ರದಕ್ಷಿಣೆ ಆಗ್ತಿದ್ದೀನಲ್ಲ,
ಹೋಗಿ ಅಲ್ಲಿಂದ ವ್ಯೂವಿಂದೆಲ್ಲ ಒಂದು ವೀಡಿಯೋ ತೊಗೊಬಿಟ್ಟು ಅಲ್ಲಿಂದ ವಾಪಸ್ ಬಂದೆ, ಕೆಳಗೆ ಇಳಿದು ಬಂದೆ ಫ್ರೆಂಡ್ಸ್.
ಏನು ಕಾಣಿಸಲ್ಲ ಕಣ.
No, no, don't disturb them. They will not do anything. As long as you are not doing anything to them. Okay, you go then I'll come.
ಅವ್ನು ಕೋತಿ ಬಿಡ್ಸ ಗಡಿ ಬಿಡಿ.
Nothing is there. No, don't worry. It's just see. I think we need to remove our. Uh...
How's your trip?
Yeah, it was uh, amazing.
<laughs>
We enjoyed a lot with monkeys.
Star Kannada facts.
Small fight ಇಲ್ಲಿ ಹೆಂಗ್ ಬಂತು
ಏನು?
ಪಾದರಕ್ಷೆ
ಹಾಂ,
ದೇವಸ್ಥಾನದಲ್ಲಿ ಹೋಗ್ರಮ್ಮ.
ಫೈನಲ್ ಆಗಿ ಒಂದು ಡ್ರಾಪ್ ನೀರು ಕುಡಿದಿತ್ತು. ಜೀವನೆಲ್ಲ ಬಾಯಲ್ಲಿ ಹಿಡ್ಕೊಂಡು ಹರ ಸಾಹಸ ಮಾಡಿ ಡೆಸ್ಟಿನೇಷನ್ನ ರೀಚ್ ಆಗಿದ್ದೀವಿ. ನೋಡೋದಕ್ಕೆ ಇಲ್ಲಿ ದೇವಸ್ಥಾನ ಇದೆ ಅನ್ನೋದಕ್ಕಿಂತ ಇಲ್ಲಿ ವ್ಯೂ ಇದೆಯಲ್ಲ ಗಾಯ್ಸ್, ನಿಜವಾಗ್ಲೂ ಆಸಮ್ ಆಗಿದೆ. ಅದೆಲ್ಲ ಯಾಕಾಗಿ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ವಾಯು ಮಾಲಿನ್ಯದಿಂದ ಅದು ಹೊಗೆ ಅಂತನೂ ಗೊತ್ತಾಗ್ತಾ ಇಲ್ಲ, ಬಟ್ ಏನಂತ ಗೊತ್ತಿಲ್ಲ. ಆ್ಯಕ್ಚುಲಿ ಬೆಳಗ್ಗೆ ಮುಂಚೆ ಏನಾದ್ರು ಬಂದರೆ ದೇವರಣೆ ಸೀರಿಯಸ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನು ಹೇಳ್ತೀನಿ ಅಂದರೆ ಏನೂ ಕಾಣೋದಿಲ್ಲ ಗಾಯ್ಸ್. ಸೀರಿಯಸ್ಲಿ ಈಗೇನು ನೋಡ್ತಿದ್ದೀರಲ್ಲ ಅದೇನೂ ಕಾಣೋದಿಲ್ಲ. ಆ್ಯಕ್ಚುಲಿ ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟೊತ್ತಿಗೆ ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ಉಫ್, ಈ ಬಿಸಿಲಲ್ಲಿ ಹತ್ತಿದ್ದಿ ಅಂದರೆ ನನ್ನನ್ನು ನಾನೇ ನಂಬ್ಕೊಳಕ್ಕಾಗ್ತಿಲ್ಲ ಗಾಯ್ಸ್.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್?
ಭರತ್ ಒಂದು wave, Bharat wave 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 wave. ಗಾಳಿ ತುಂಬಾನೇ ಇದೆ. ನಾನು ಇವಾಗ ಇಲ್ಲಿ ನಾನು ಬೆಳೆದು ಬಂದಿರೋಂಥ ವೆದರಲ್ಲಿ ಈ ಗಾಳಿ ತುಂಬ ಹೆಚ್ಚಾಗಿಲ್ಲ. ಬಟ್ ಏನು ಅಂದರೆ ಇಷ್ಟೆಲ್ಲ ಕಷ್ಟಪಟ್ಟು ಹತ್ತಿ ಬಂದಿದ್ದಕ್ಕೆ ಈ ಗಾಳಿ worth it, seriously worth it. Slipper slipper ರೆಡಿಯಾ? ವಾಪಸ್ ನಾವು ಸೀರಿಯಸ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ ಅಂತ ನಮ್ಗೆ ಕೇಳಿಸ್ತಾ ಇದೆ ಅಂತ ಗೊತ್ತಿಲ್ಲ, ಫುಲ್ ವಿಂಡ್ ಸೌಂಡ್ ಕೇಳಿಸ್ತಾ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹೋಗ್ತಾ ಇತ್ ಕಣ.
challange ಐತೆ ಅಷ್ಟೇ ಕಣ, ಹತ್ತು ವಾರ challange ಅಂತ ಕಂಪ್ಲೀಟು. ಒಳ್ಳೆ ಯೂಟ್ಯೂಬಿಗೆ ಕಂಟೆಂಟ್ ಆಯಿತು. ನೆಕ್ಸ್ಟು
ಇಲ್ಲಿ ಒಳಗೆ ಹೋಗೋದು ಮನೆ ಚಪ್ಪಲ್ ಕಲ್ತು
ಹ್ಞೂ ಹೋಗ್ರಮ್ಮ.
ಅಲ್ಲಿ ಎದುರಿಗೆ
ಸ್ಲಿಪ್ಪರ್ ಎತ್ಕೊಂಡು ಹೋದ್ರೆ ಹ್ಞೂ ನಾನು ನಂಬಲ್ಲ,
ಹೊತ್ಕೊ ಹೋಗಲ್ಲ ಮಗ.
ನಾನು ನಂಬಲ್ಲ. ಲೋಕ್ ಸ್ಟಾರ್ ಕನ್ನಡ ಫ್ಯಾಕ್ಟ್ಸ್.
ಏ ಹಾಂ
ಹಾಂ ಹಾಂ
ಏ ಬಾರ, ಏ ಹೊತ್ಕೊಂಡಾಗಲ್ಲ ಇಟ್ ಬಾರ.
I sure? ಎಂತ ಒಳಗೆ ಹಾಕ ಬರ. ನಾನು ರೆಡಿ, ನಮ್ಗೆ ಅವಲ್ಲ ಇಲ್ವೇ ಇಲ್ಲ. ಇಂಥ ಬೆಟ್ಟದ ತುದಿಯಲ್ಲಿ ಎಂಥ ಪೀಸ್ಫುಲ್ ವೆದರ್.
ಫೋಟೋ ತೆಗಿಯಂಗಿಲ್ಲ.
ನಂಗೆ ವಿಡಿಯೋ ಮಾಡಿ ಕೊಡೋದಿಲ್ಲ ಇಲ್ವಾ?
ಯಾರಿಗೊತ್ತು ಗುರು. ಹಾಂ, it's okay, ಒಂದು ಸೆಕೆಂಡ್ ಅಣ್ಣ. ಯಾವ್ದು ಅದೇ ನೀನು ಹೇಳಿದ್ದು? ಎಂಟ್ರಿ ಇದೆಯಾ ಕೇಳಿದೆಯಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ I site ಅಂದರೆ ಹಾಂ I site ಯಾವ ಆ್ಯಂಗಲ್ ಇರುತ್ತೆ ಇಳಿಬೇಕಾದ್ರೆ ಅಂದರೆ ನೋಡಿ ಫ್ರೆಂಡ್ಸ್, ಇದು ನಾರ್ಮಲ್ ಆ್ಯಂಗಲ್ ಓಕೆನಾ.
ಒಂದೇ ಸರಿ
ಈಗ ನೋಡಿ ಈ ಆ್ಯಂಗಲಲ್ಲಿ ಇದೆ, ಈ ಆ್ಯಂಗಲಲ್ಲೇ ಪೂರ್ತಿ ಇಳಿಬೇಕು. ಯಾರಾದರೂ ಸೈನ್ಸ್ ಸ್ಟೂಡೆಂಟ್ ಇದ್ದರೆ ಇದು ಎಷ್ಟು ಡಿಗ್ರಿ ಆಗುತ್ತೆ ಅಂತ ಒಂದು ಸ್ವಲ್ಪ ಯಾರು ನನಗೆ ಕಮೆಂಟ್ ಮಾಡಿ ಆಯಿತಾ. ಈ ಆ್ಯಂಗಲ್ ನೋಡಿ, ಈ ಆ್ಯಂಗಲ್ನಿಂದ ಈ angle.
ಇರಪ್ಪ ಅವ್ರೆ ಕ್ಯಾಕ್ಲಿ ಒಂದಕ್ಕೆ ಬಾಗಿಗೆ ಕ್ಯಾಕ ನಾನು
What is that? What is that? Seriously, guys. Oh my god.
ನಿಂಬೆ ಗಿಡ ಇರೋದು, ನಿಂಬೆ ಗಿಡ ನೋಡು.
Bee attack. And seriously, ನೋಡಿ guys, ಇಲ್ಲಿ
ಎಷ್ಟು ದೊಡ್ಡ ಜೇನು ಬಿಡ ಒಳಗೆ ಅಲ್ಲ
it is seriously take risk risking video friends.
ಕೀಳಕ್ಕಂದ್ರೆ ಯಾರ ಕೈಲೂ ಆಗಲ್ಲ ಬಿಡು.
ನೋಡಿ ಫ್ರೆಂಡ್ಸ್, ಇದು ಸೀರಿಯಸ್ಲಿ ರಿಸ್ಕು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಇದೆಯಲ್ಲ
ಹೆಜ್ಜೆನು
ಹೆಜ್ಜೆನಿದೆ ಗೈಸ್ ಇಲ್ಲಿ.
ಒಂದೇ ಸಾಕು, ಮೈ ಕೆಳಗೆ ಇಳಿಯಲ್ಲ.
ಯಾರು ಸತ್ಯ ಹೇಳ್ತಾನೆ ಇಲ್ಲ ಕಣ.
It was risky ಅಂತ
ಹಾಂ, ಯಾರೋ ಒಬ್ರು ಹೇಳ್ತಾರೆ ನೋಡ್ತಾ ಇದ್ದು, ಯಾರು ಹೇಳ್ತಾ ಇಲ್ಲ. ಲಾಸ್ಟಿಗೆ ಲಾಸ್ಟಿಗೆ ಲಾಸ್ಟ್ ಲಾಸ್ಟಿಗೆ ಹಾಂ ಇರಲಿ ಇರಲಿ ಕೇಳೋಣ, ಯಾರು ಒಬ್ಬರು ಹೇಳ್ತಾರ ಅಂತ ಆನ್ಸರ್.
ನಾನು ನನಗೆ ನೆನಪಾಯಿತು, ಆ ಮೂಡಲ್ಲಿ ಇಲ್ಲ ನಾನು ಹೇಳಿ ನಾನು ಹೇಳಿದ್ನಲ್ಲ.
ಆಮೇಲೆ ಆಮೇಲೆ ಲಾಸ್ಟಿಗೆ ಹಿಡ್ಕೊಬರ ಹೇಳಿ. ನಾನು ಸಿಕ್ಕಾಪಟ್ಟೆ ಸೊಟ್ಟಾಗ್ತಾಯಿದೆ. ಹೌದು, ಅನ್ಎಕ್ಸ್ಪೆಕ್ಟೆಡ್.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಅಮ್ಮ
ನೀ ಹಾಂಗ ನೋಡಬ್ಯಾಡ.
ಏನು ಮಾಡಲ್ಲಬ್ಬ. ನಡಿ ನಡಿ ನಡಿ, ಕೈ ಫ್ರೀಯಾಗಿ ಬಿಟ್ಬಿಡು, ಏನು ಹಿಡ್ಕೊಂಬೇಡ.
ಹತ್ತು ಹತ್ತು ಹತ್ತು. Happy family.
ಹಾಂ ಹಾಂ. ಇದು ಬಿತ್ತ ಮುರಿದು ಬಿದ್ದಿತ್ತದ. ನಡಿ ಬೇಗ.
Eighty degree slope, huh?
Be careful.
हाँ ठीक है ठीक है ठीक है।
ಎಲ್ಲಿ ಒಳಗಿತ್ತ? ಇಲ್ಲಲೇ, ನೀ ಕರೆದಲ್ಲ ವಾಪಸ್ ಬರೋಣ ವಾಪಸ್ ಬರ್ಬೇಕಂದ್ರೆ ಬರ್.
ಇಷ್ಟು ಕೋಲ್ಡ್.
ಹಾಂ I I seriously pack ಆಗುತ್ತೆ ಕಣ ಕಾಲು.
ವಿಡಿಯೋ ಮಾಡಂಗಿಲ್ಲ.
ಇರಲಿ ಬಿಡ, ಯಾರಿಲ್ಲ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಸೀರಿಯಸ್ಲಿ ಎಷ್ಟು ಕೋಲ್ಡ್ ಆಗ್ತಿದೆ ಕಾಲು ಅಂದರೆ. ಇಲ್ಲೂ ಕೂಡ ನೀರಿದೆ ಗಾಸಿ ತುತ್ತ ತುದಿಲಿ. ನೋಡಿ ಫ್ರೆಂಡ್ಸ್, ನಮ್ಮ ಜೋಶ್ ನೋಡಿ ಓಡ್ಕೊಂಡು ಹೋಗೋದು. ಹಂಗೆ ಇಲ್ಲಿ ಯಾವುದೋ ಒಂದು ಪ್ಲೇಸ್ ಇದೆ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅವನಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ದಾರಿ ಅಂತೂ ಇದೆ. ಸೊ ಓಡ್ಕೊಂಡು ಹೋಗೋದು. ಸೈಡೋಗ್ರಲ್ಲೇ ಸೈಡೋಗ್ರ, ನಾನು ಮುಂದೆ ಹೋಗ್ತೀನಿ. ಅವ್ವ ದೇವ್ರೆ,
ಸುಮ್ಮನೆ ಮಿಸ್ ಮಾಡ್ಕೊಂತ ಇನ್ನೊಂದು ಸಣ್ಣ ಸಣ್ಣ
ನೋಡಿ ಫ್ರೆಂಡ್ಸ್, ಬ್ಯಾಕ್ ನೋಡೋದು ನಿಮ್ಗೆ ಕೇಳಿಸ್ತಾ ಕೇಳಿಸ್ಲಾ ಗೊತ್ತಿಲ್ಲ ಫ್ರೆಂಡ್ಸ್, ಕೇಳಿಸಿಲ್ಲ ಅಂದ್ಕೊಂಡು ಮತ್ತೊಮ್ಮೆ ಹೇಳ್ತೀನಿ, ಸಣ್ಣ ಸಣ್ಣ ಪಾಯಿಂಟು ಬಿಡಬಾರ್ದು. ಇಷ್ಟು ಕಷ್ಟಪಟ್ಟು ಹತ್ತು ಬಂದಿದ್ದೀನಿ, ಸಣ್ಣ ಸಣ್ಣ ಪಾಯಿಂಟು ಬಿಡಬಾರ್ದು ಅಂತ ಹೇಳಿ ಪಾಯಿಂಟ್ ಕೇಳಿಸಿರುತ್ತೆ ಅಂದ್ಕೊತೀನಿ. ಕೇಳಿಸಿಲ್ಲ ಅಂದರೆ ನಾನು ಹೇಳಿದ್ದೀನಿ, ಇನ್ಸ್ಪೈರ್ ಆಗಿ ತಗೊಂಡು ಬಂದಿದ್ದೀನಿ ಗಾಯ್ಸ್. ಇಲ್ಲಿ ಚಾರ್ಜ್ ಎಷ್ಟಕ್ಕೆ ಬಂತು ಗೊತ್ತಾ ಅಂದು ತರ್ಟಿ ಸಿಕ್ಸ್ ವಿಡಿಯೋ ರೆಕಾರ್ಡು.
ಇದಕ್ಕಿರೋ ಬೆಲೆ
ಏ ಇಲ್ಲಿ ಬಂದು ಕುಡ್ದೇನೆ ಅಂದ್ರೆ ನನ್ನ ಕೆಪಾಸಿಟಿ ಮೆಚ್ಚಲೇಬೇಕು.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಎಂಥ ಜನಗಳು ಅಂದ್ರೆ ಫ್ರೆಂಡ್ಸ್, ಏನೋ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಇದುವರೆಗೂ ನೀವು ನೋಡಿರಲ್ಲ. ಈ ಬೆಟ್ಟ ಹತ್ತಿದ ಮೇಲೆ ನನಗನ್ಸಿದ್ದು, ಇದನ್ನು ಕುಡಿಯೋದಕ್ಕೆ ಇಲ್ಲಿಗೋಸ್ಕರ ಬಂದ ಅಥವಾ ಇಲ್ಲಿ ಕುಡಿಲೇಬೇಕು ಅಂತ ಬಂದ ಒಂದು ಗೊತ್ತಾಗ್ತಲ್ಲ ಫ್ರೆಂಡ್ಸ್. ಸೀರಿಯಸ್ಲಿ ಇಂಥ ಜಾಗದಲ್ಲಿ ಕುಡಿಯೋದಕ್ಕೋಸ್ಕರ ಎಣ್ಣೆ ಪ್ಯಾಕೆಟ್ ತಂದು ಕುಡ್ದೀನಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಗ್ರೇಟ್ ಫ್ರೆಂಡ್ಸ್, ಅವ್ನು ನಿಜವಾಗ್ಲೂ ಗ್ರೇಟ್. ಆದರೆ ಕುಡಿಯೋದಕ್ಕೆ ಹೋಗ್ಬೇಡಿ. ಎಲ್ಲ ಕಡೆ ಬೆಟ್ಟಕ್ಕೆ ದಾರಿ, ಬೆಟ್ಟಕ್ಕೆ ದಾರಿ, ಬೆಟ್ಟದಲ್ಲೇ ಮಿಸ್ ಆದರೆ ಚಟ್ಟಕ್ಕೆ ಪಕ್ಕಾ ದಾರಿ.
So cool bro.
How's your trip ma'am?
ಅಲ್ಲ, ಇಲ್ದೇ ಇಲ್ಲದೆ ರ್ಯಾಂಡಮ್ ಹುಡುಗಿ ಲೈವ್ ಕನೆಕ್ಟ್ ಆಗಿದ್ರೆ ನನ್ನ ಮಗನ ಮುಖ ನೋಡ್ಸ್ಬಿಟ್ಟು ಡಿಲೀಟ್ ಮಾಡಿಸ್ಬಿಟ್ಟು.
Sir ಅಲ್ಲಿ ಹೋಗೋದೇ ಎಲ್ಲ ಕಡೆ ಮೇಲೆ ಇಲ್ವಾ? ಅಲ್ಲೇ ಅಲ್ಲೂ ಹೊಡಿಲ್ವಾ? ಇಲ್ಲೆಲ್ಲ ಮೇಲೆ ಹತ್ತೋಣ ಅಂತ ಹೋಗ್ತಾಯಿದ್ವಿ. ಅದೊಂದು ಗುಹೆ ಥರ ಐತೆ, ಹೋಗಿ ನೋಡೋಣ ಬನ್ನಿ. ಓ ಅದೇ ಸೋಕ್ ಮಾಡ್ಕೊಂಡು ನಡ್ಕೊಂಡು ಹೋಗಿ ಬಿಟ್ಟು ಓಡೋಗೋಣ ಅಂತ ಬಂದ್ಬಿಟ್ಟು ಇದದು ಗುಹೆ. ಉಫ್, ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ. ಎಲ್ಲ ಹೋಗ್ತಾಯಿದೆ, ಎಲ್ಲಿ ಹೋಗಿದೆ? ಓ ಈ ಕಡೆ ಎಕ್ಸಿಟ್ ಅಷ್ಟೇ. ಇಲ್ಲೂ ಏನೋ ಕೆತ್ತಿದ್ದಾರೆ ಗೈಸ್.
ಅದಕ್ಕೆ ಹೋಗಲ್ಲ, ಇದು ಟಾಪಿಗೆ ಹೋಗುತ್ತದೆ.
ಹೌದನಾ? ನಾ ಹೇಳಿದೆ ಹೇಳು.
Water shot ಇಲ್ಲಿ ಬರೋ.
ಅವ್ವ
ಹಾ, ಫೋಟೋ ತಕೊಳಕ್ಕಾಗಲ್ಲ.
ಫ್ರೆಂಡ್ಸ್, ಹೋಗ್ಬೇಕಾದ್ರೆ ಯಾವ ಜೋಶಲ್ಲಿ ಹೋಗಿದ್ವೋ ಅದೇ ಜೋಶಲ್ಲಿ ಕೆಳಗಿಳಿದು ಬಂದು ಏನು challange ಹಾಕಿದ್ನೋ ಒಂದೇ ಒಂಚೂರು ನೀರು ಕುಡಿದಿತ್ತು. ನಾನು ಒಬ್ಬನೇ ಅಲ್ಲ, ನಮ್ಮ ಫ್ರೆಂಡ್ಸ್ ಕೂಡ ಈಗ ಸ್ಟಾರ್ಟ್ ಮಾಡಿದ್ದೀವಿ ನೀರು ಕುಡಿಯೋದಕ್ಕೆ. ಯಾಕೆಂದರೆ challange ಕಂಪ್ಲೀಟ್ ಆಯಿತು. ಅಲ್ಲಿಂದ ಹೋಗಿ ಕೆಳಗಡೆ ಬಂದು ಇನ್ನೇನು ಎಕ್ಸಿಟ್ ಆಗಿದ್ದೀವಿ. ನಮ್ಮ challange ಕಂಪ್ಲೀಟ್ ಆಗಿದೆ. ಒಂದೇ ಒಂದು ಡ್ರಾಪ್ ನೀರು ಕುಡ್ದಿಲ್ಲ. ಸುಸ್ತಾದರೂ ತಡ್ಕೊಂಡು ಕೆಲವೊಬ್ರು ನಾವು ಮೋಟಿವೇಶನ್ ಆಗಿ ತಗೊಂಡು ಹೋಗಿ ಕೆಳಗೆ ಬಂದಿದ್ದೀವಿ. ಫ್ರೆಂಡ್ಸ್, ಈ challange ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀರು ಕುಡಿತಾ.
ಈ ಚಾನ ಫ್ರೆಂಡ್ಸ್ ಇಲ್ಲಿ ಎಂಡ್ ಮಾಡಿದ್ದೀನಿ. ಆ ಲೋಗ್ ಇನ್ನೂ ಕಂಟಿನ್ಯೂ ಆಗುತ್ತೆ ನೋಡಿ, ಇನ್ನೂ ಚೆನ್ನಾಗಿದೆ ಟ್ರಾವೆಲ್ ಹೇಗಿದೆ ಅಂತೇಳಿ. ಒನ್ ಡ್ರಾಪ್ ನೀರು ಕುಡಿತು ಕಂಪ್ಲೀಟ್ ಅಂತೂ ಮಾಡಿದ್ದಂತೂ ಆಯಿತು. ಬನ್ನಿ ಫ್ರೆಂಡ್ಸ್, ಸಿಗೋಣ ಮುಂದೆ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲಿವರೆಗೆ ನೋಡಿದ್ದೀರಾ ಅಂದರೆ ಈ ವಿಡಿಯೋದಲ್ಲಿ ಏನು ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಶಿವಗಂಗೆ ಬೆಟ್ಟಕ್ಕೆ ಹೋಗಿದ್ದು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇದರಲ್ಲಿದೆ. ಹಾಗೆ ಮತ್ತೊಂದೇನು ಅಂದರೆ ಇದರಲ್ಲಿ ಎಡಿಟ್ ಮಾಡಿದ್ದರಿಂದ ಯಾರಿಗಾದ್ರು ಬೇಜಾರಾಗಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನು ಬೇಜಾರೇನಿಲ್ಲ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off.